ಇಪ್ಪತ್ನಾಲ್ಕು ಇಪ್ಪತ್ತೈದರ ಚುನಾವಣೆ ಬರ್ತಾಯಿದೆ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ. ನಾವು ಭಾಳಷ್ಟು ವರ್ಷಗಳಿಂದ ಅನೇಕ ಸಮಸ್ಯೆಗಳನ್ನು ಚಿತ್ರರಂಗ ಎದುರಿಸ್ತಾ ಇದೆ. ಅದನ್ನು ನಾವೆಲ್ಲರೂ ನೋಡ್ಕೊಂಡು ಬಂದಿದ್ದೀವಿ. ನಮ್ಮ ಕಾಯಿ ಕೈಲಾದಷ್ಟು ಪರಿಹಾರವನ್ನು ನಾವು ಕಂಡುಕೊಂಡಿದ್ದೀವಿ. ಅದು ಸರ್ಕಾರದಲ್ಲಾಗಿರ್ಬೋದು, ಎಲ್ಲೇ ಆಗಿರ್ಬೋದು. ಹೋದಾಗ ನಮಗೆ ಯಾವುದೇ ಮುಖ್ಯಮಂತ್ರಿ ಬಂದರೂ ಕೂಡ ಕನ್ನಡ ಚಿತ್ರರಂಗಕ್ಕೆ ಒಂದು ವಿಶೇಷವಾದಂಥ ಒಂದು ಸ್ಥಾನಮಾನವನ್ನು ಕೊಟ್ಟು ಇವತ್ತು ನಮ್ಮನ್ನು ಬೆಳೆಸಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಡಾಕ್ಟರ್ ರಾಜ್ಕುಮಾರ್ ಅವರು ಆ ಕಾಲದಲ್ಲಿ ರಸ್ತೆಗೆ ಬಂದು ಹೋರಾಟಕ್ಕೆ ಬಂದಂಥ ಸಂದರ್ಭದಲ್ಲಿ ಆಗಿನ ಮುಖ್ಯಮಂತ್ರಿ ದೇವೇಗೌಡರು, ಆಗಿನ ಹಣಕಾಸು ಸಚಿವರು ಸಿದ್ದರಾಮಯ್ಯನವರು ನೂರಕ್ಕೆ ನೂರು ಪರ್ಸೆಂಟ್ ತೆರಿಗೆ ವಿನಾಯಿತಿಯನ್ನು ಕೊಟ್ಟರು. ಅವತ್ತು ಸ್ವಲ್ಪ ಚಿತ್ರರಂಗ ಬೆಳೆಯೋದಕ್ಕೆ ಸಾಧ್ಯ ಆಯಿತು. ಅದೇ ರೀತಿ ಇಲ್ಲಿ ಹಲವಾರು ಭಾಷೆಯ ಚಿತ್ರಗಳು ಬಿಡುಗಡೆ ಆಗ್ತಾಯಿದೆ. ಬಹುಶಃ ಭಾರತದಲ್ಲಿ ವ್ಯಾಪಾರ ಮಾಡೋದಕ್ಕೆ ಯಾರೂ ಕೂಡ ವಿರೋಧ ಮಾಡಬಾರ್ದು ಅನ್ನೋ ಒಂದು ನ್ಯಾಯಾಲಯದ ತೀರ್ಪು ಬಿದ್ದಂಥ ಸಂದರ್ಭದಲ್ಲಿ ಇಲ್ಲಿ ಪರಭಾಷೆಯವರು ಹೆಚ್ಚು ಚಿತ್ರಗಳನ್ನು ಬಿಡುಗಡೆ ಮಾಡಿ, ಹೆಚ್ಚು ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಮಾಡಿ ಕನ್ನಡ ಚಿತ್ರರಂಗಕ್ಕೆ ಎಲ್ಲೋ ಒಂದು ಕಡೆ ಕಷ್ಟ ಆಯಿತು. ಎಲ್ಲವೂ ನಮ್ಮ ಕಣ್ಮುಂದೆ ನಡೆದಿದೆ. ಹಾಗಾಗಿ ಇವತ್ತು ಕನ್ನಡ ಚಿತ್ರರಂಗವನ್ನು ನಾವು ಉಳಿಸ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ಒಂದಾಗಿ ಈ ಒಂದು ಚುನಾವಣೆಯಲ್ಲಿ ಅತ್ಯಂತ ಸೂಕ್ತ ವ್ಯಕ್ತಿಗಳನ್ನು ಆಯ್ಕೆ ಮಾಡಿ ಆ ಒಂದು ವಾಣಿಜ್ಯ ಮಂಡಳಿಯ ಚುಕ್ಕಾಣಿಯಲ್ಲಿ ಕೆಲಸ ಮಾಡಬೇಕು ಅಂದ್ಕೊಂಡು ನಾನು ಅಂದ್ಕೊಂಡಿದ್ದೆ. ಆ ಸಂದರ್ಭದಲ್ಲಿ ನನಗೆ ಕಾಣಿಸಿದ್ದು ಒಬ್ಬ ದಕ್ಷ ಪ್ರಾಮಾಣಿಕ ವ್ಯಕ್ತಿ ನರಸಿಂಹರವ್ರನ್ನ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಿಕೊಂಡೆ. ಹಾಗೆ ನಾನು ಪ್ರದರ್ಶಕರ ವಲಯದಿಂದ ಕೆ ಸಿ ಅಶೋಕ್ ಅವರು, ಅವರ ಸಮಾಜ ಸೇವೆ, ಅವ್ರು ಮಾಡ್ತಾರಂಥ ಕೆಲಸಗಳನ್ನು ನೋಡಿ ನನಗೆ ತುಂಬ ಗೌರವ ಬಂತು ಅವ್ರ ಮೇಲೆ. ಅವರನ್ನು ಕೂಡ ಆಯ್ಕೆ ಮಾಡಿಕೊಂಡೆ. ನನ್ನೆಲ್ಲ ಮತಬಾಂಧವರಲ್ಲಿ ಇವತ್ತು ನಾನು ಕೇಳ್ಕೊಳ್ಳೋದಿಷ್ಟೇ, ಯಾರು ಕೆಲಸ ಮಾಡಿದ್ದಾರೆ ಅನ್ನೋದನ್ನು ನೋಡಿ ಅವ್ರು ಬೆನ್ತಟ್ಟಿ. ಇವತ್ತು ಮೂವತ್ತೈದು ಕೋಟಿ ನಲವತ್ತು ಲಕ್ಷನ ಎಷ್ಟು ಜನ ತಗೊಂಡಿರ್ಬೋದು. ಆಸ್ಪತ್ರೆ ವ್ಯವಸ್ಥೆ, ಆಸ್ಪತ್ರೆ ಆಕ್ಸಿಡೆಂಟ್ ಆದಾಗ ಕಣ್ಣು ಆಪ್ರೇಷನ್ನು ಇಂಥದಕ್ಕೆಲ್ಲ ಉಪಯೋಗಿಸ್ಕೊಂಡಿದ್ದಾರೆ. ಅದು ನನಗೆ ಹೆಮ್ಮೆ ಅನಿಸುತ್ತೆ. ನನಗೆ ಆ ಇದರಿಂದ ನನಗೆ ಸಂಪೂರ್ಣವಾಗಿ ಮ ನನ್ನ ಮನಸ್ಸಿಗೆ ತೃಪ್ತಿ ತಂದಿದೆ. ಅಂಥ ಪುಣ್ಯದ ಅನೇಕ ಕೆಲಸಗಳನ್ನು ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿರುವಂಥ ಪದಾಧಿಕಾರಿಗಳು ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ.
ನಮಸ್ಕಾರ, ನಾನು ಕೆ ಸಿ ಅಶೋಕ್ ಅಂತೇಳಿ ಪ್ರದರ್ಶ ವಲಯ ಅಂದರೆ ಎಕ್ಸಿಬಿಟರ್ ಸೆಕ್ಷನ್ದ ಭಾರತಿ ಥಿಯೇಟ್ರ್, ಅಶೋಕ ಥಿಯೇಟ್ರ್ ಮಾಲೀಕರಾಗಿ ಕಾರ್ಯದರ್ಶಿ ಸ್ಥಾನಕ್ಕೆ ನಿಂತಿದ್ದೀನಿ. ನಾನು ಮುಂಚೆ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಮಾಜಿ ನಗರಸಭೆ ಅಧ್ಯಕ್ಷರಾಗಿ, ಕಾರ್ಪೊರೇಟರ್ ಆಗಿ, ಈಗ ಕೆ ಪಿ ಸಿ ಸಿ coordinator ಆಗೂ ಸಹ ಇದ್ದೀನಿ. ಈಗ ವಿಶೇಷವಾಗಿ ಇವತ್ತು ಕ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಒಂದು ಚುನಾವಣೆ ಕಾರ್ಯಕ್ರಮ ಬಂದಿದೆ. ನಾಳೆನೇ ಚುನಾವಣೆ ಇದೆ. ಇದರ ನೇತೃತ್ವ ನಮ್ಮ ಹೊಸ ಅಭ್ಯರ್ಥಿಗಳ ನೇತೃತ್ವವನ್ನು ಸನ್ಮಾನ್ಯ ಈ ಕರ್ನಾಟಕ ರಾಜ್ಯದ ಹೋರಾಟಗಾರರು, ಕನ್ನಡದ ಕಟ್ಟಾಳು ಎಂದು ಬಿರುತಾಗಿರುವಂಥ ಸನ್ಮಾನ್ಯ ಸಾರಾ ಗೋವಿಂದಣ್ಣವರ ಸಾರಾ ಗೋವಿಂದಣ್ಣವರ ನೇತೃತ್ವದಲ್ಲಿ ನಾವು ನಿಂತ್ಕೊಂಡಿದ್ವಿ. ನಮ್ಮ ಗೋವಿಂದಣ್ಣವರು ಮತ್ತು ನರಸಿಂಹಲು ಅವರ ಅಧ್ಯಕ್ಷತೆಯಲ್ಲಿ ಒಂದು ತಂಡ, ನಾವೆಲ್ಲರೂ ಗುಂಪಾಗಿ ಈ ಒಂದು ಹೊಸ ಚುನಾವಣೆಗೆ ಪದಾಧಿಕಾರಿಗಳಾಗಿ ನಿಂತ್ಕೋಬೇಕು ಅಂತ ಒಂದು ಪಟ್ಟಿಯನ್ನು ಮಾಡಿಕೊಂಡು ಬಂದಿದ್ದೀವಿ. ಮತ್ತು ವಿಶೇಷವಾಗಿ ನಾನು ನಾವು ಈ ಸಂಸ್ಥೆಯ ಅನ್ನ ತಿಂದಿದ್ದೀವಿ, ಋಣ ತೀರಿಸ್ತಕ್ಕಂಥ ಕೆಲಸಕ್ಕೆ ನಾನು ಭಾಗಿಯಾಗಬೇಕಾಗಿದೆ. ಇವತ್ತು ನಾವು ಭಾರತಿ ಥಿಯೇಟ್ರ್ ಸಾವಿರದ ಒಂಬೈನೂರ ಎಂಬತ್ತಾರು ಪ್ರಾರಂಭದಾಗ ಐವತ್ತು ಪೈಸೆಯಿಂದ ಟಿಕೆಟ್ ನಾವು ಇಟ್ಟಿದ್ದು, ಐವತ್ತು ಪೈಸೆ ಟಿಕೆಟ್ ಪ್ರಾರಂಭ ಮಾಡಿದಾಗಿಂದ ಸೊ ಆ ಚಿತ್ರರಂಗದ ಋಣ ನಮಗಿದೆ, ಆ ಅನ್ನ ನಾವು ತಿಂದಿವಿ. ಡಾಕ್ಟರ್ ರಾಜ್ಕುಮಾರ್ ಅವರು ಮತ್ತು ಡಾಕ್ಟರ್ ಪುನೀತ್ರವರು ಹಾಕಿಕೊಟ್ಟಂಥ ಮಾರ್ಗದರ್ಶನದಲ್ಲಿ ಅವ್ರು ಕೊಟ್ಟಂಥ ತ್ಯಾಗ, ಅವ್ರು ಕೊಟ್ಟಂಥ ಒಂದು ಆತ್ಮಸ್ಥೈರ್ಯ, ಸ್ಫೂರ್ತಿಯಲ್ಲಿ ನಾವು ಹೋಗಲಿಕ್ಕೆ ಆ ಒಂದು ಸ್ಫೂರ್ತಿಯಿಂದ ನಾನು ಕೆಲವು ನಮ್ಮ ಈ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಎಲ್ಲ ಕುಟುಂಬ ಸದಸ್ಯರಿಗೆ ಕುಟುಂಬ ಸದಸ್ಯರಿಗೆ ಕೆಲವೊಂದು ನಮ್ಮದು ಅಶೋಕ ಪ್ರೈವೇಟ್ I T ಅಂತಿದೆ, ಎನ್ ಸಿ ವಿ ಟಿ, ಅದರಿಂದ ಡೀಸೆಲ್ ಮೆಕ್ಯಾನಿಕಲ್ ಅಂತೇಳಿ ಒಂದು ವರ್ಷದ ಒಂದು ಕೋರ್ಸ್ ಇದೆ. ಆ ಕೋರ್ಸ್ನ ಹತ್ತು ಜನರಿಗೆ ಉಚಿತವಾಗಿ ನಮ್ಮ ಈ ಎಲ್ಲ ಈ ತಂಡದಲ್ಲಿ ಬಂದಂಥ ಎಲ್ಲರೂ ನಮ್ಗೆ ಗೆಲ್ಲಿಸಿದಾಗ ನಾವು ಅವ್ರಿಗೆ ಉಚಿತವಾಗಿ ಹತ್ತು ಸೀಟುಗಳನ್ನ ಒಂದು ವರ್ಷದ ಕೋರ್ಸ್ ಅದು ಅವರು ವಿದ್ಯೆನೂ ಉಚಿತವಾಗಿ ಕೊಟ್ಟು ವಿದ್ಯೆನೂ ಕೊಟ್ಟು ಉದ್ಯೋಗವನ್ನು ಸಂಕಲ್ಪಿಸ್ತೀವಿ. ಈಗಾಗಲೇ ನಾವು ಅರವತ್ತೇಳು ಜನಕ್ಕೆ ಕೆಲಸನೂ ಕೊಡಿಸಿದ್ದೀವಿ ಅದರಲ್ಲಿ ಆ ಸಂಸ್ಥೆಯಲ್ಲಿ. ಅದರಿಂದ ಅದೇ ಥರ ಉಚಿತವಾಗಿ ಎಂಥ ಒಂದು ಆರೋಗ್ಯದ ಇದಿದ್ರೂ ಆರೋಗ್ಯ ಶಸ್ತ್ರಚಿಕಿತ್ಸೆಯನ್ನು ಆಸ್ಪತ್ರೆಯಲ್ಲಿ ಆಪರೇಷನ್ಸ್ಗಳನ್ನು ಸಹ ನಾವು ಮಾಡಿಸ್ತೀವಿ, ಆರೋಗ್ಯ ಮೇಳ ಮಾಡ್ತೀವಿ, ಮತ್ತು ಉದ್ಯೋಗ ಮೇಳ, ಉದ್ಯೋಗ ಇರ್ತಕ್ಕಂಥ ನಮ್ಮ ಸಿನಿಮಾ ರಂಗದಲ್ಲಿರ್ತಕ್ಕಂಥ ನಿರುದ್ಯೋಗಿಗಳಿಗೆ, ನಮ್ಮ ಮ ಕುಟುಂಬದ ಮಕ್ಕಳುಗಳಿಗೆ ಎಷ್ಟೋ ಜನಕ್ಕೆ ಉದ್ಯೋಗ ಇಲ್ದಿರ್ತದೆ, ಅಂಥವ್ರಿಗೆ ಉದ್ಯೋಗ ಕೊಡಿಸುವಂಥ ವರ್ಷಕ್ಕೆ ಎರಡು ಉದ್ಯೋಗ ಮೇಳವನ್ನು ನಮ್ಮ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ಉದ್ಯೋಗ ಮೇಳ, ಆರೋಗ್ಯ ಮೇಳ, ಜೊತೆಗೆ ಕ್ರೀಡಾ ಮೇಳ, ಕ್ರೀಡಾ ಮೇಳವನ್ನು ಸಹ ಇವತ್ತು ಯುವಕರಿಗೆ ಯುವತಿಯರಿಗೆ ಕೊಡ್ತಕ್ಕಂಥ ಒಂದು ಪ್ರೋತ್ಸಾಹವನ್ನು ನಾವು ನಮ್ಮ ಸಂಸ್ಥೆಯಿಂದ ಕೊಡಬೇಕು ಅಂತೇಳಿ ನಾವು ಹಮ್ಮಿಕೊಂಡು ನಾವು ವಾಗ್ದಾನವನ್ನು ಕೊಟ್ಟಿದ್ದೀವಿ. ಈ ವಾಗ್ದಾನದಲ್ಲಿ ಏನು ನಾವು ಕೊಟ್ಟಿದ್ದೇವೆ ಚಾಚು ಚಪ್ಪದೆ ನಾನು ಖಂಡಿತವಾಗಿ ನಾವು ಎಲ್ಲರ ಈ ಎಲ್ಲರ ಆಶೀರ್ವಾದನ ನಡೆಸ್ತೀವಿ. ನಮ್ಮ ಸಾರಾ ಗೋವಿಂದ ನೇತೃತ್ವದಲ್ಲಿ ನರಸಿಂಹಲು ಅವರು ಅಧ್ಯಕ್ಷ ತಂಡದಲ್ಲಿ ನಾವೆಲ್ಲರೂ ಕೆಲಸ ಮಾಡಲಿಕ್ಕೆ ತಯಾರಾಗಿದ್ದೀವಿ. ನಮ್ಮನ್ನೆಲ್ಲರೂ ಇಡೀ ಚಿತ್ರರಂಗ ಇಂಥ ಇತಿಹಾಸದಲ್ಲೇ ಈ ಥರದ ಒಂದು ಒಳ್ಳೆಯ ಎಲ್ಲ ಅನೇಕ ಸಮಸ್ಯೆಗಳ ಜೊತೆಗೆ ಪರಿಹಾರವನ್ನು ಕೊಡ್ತಕ್ಕಂಥ ಒಂದು ಒಳ್ಳೆಯ ಕೆಲಸವನ್ನು ನಾವು ತೊಡಗಿಸ್ಕೊಂಡಿದ್ದೇವೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ, ಬೆಂಬಲ, ಪ್ರೋತ್ಸಾಹ, ಮಾರ್ಗದರ್ಶನವನ್ನು ನೀಡಬೇಕಾಗಿ ಈ ನಿಮ್ಮ ಎಲ್ಲ ಸದಸ್ಯರಲ್ಲಿ ಇದಕ್ಕೆ ಪ್ರೋತ್ಸಾಹ ಮಾಡಿಕೊಟ್ಟು ನಿಮ್ಮೆಲ್ಲರ ಅತ್ಯಮೂಲ್ಯವಾದಂಥ ಮತವನ್ನು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಇತಿಹಾಸದಲ್ಲೇ ಇಂಥ ಒಂದು ಒಳ್ಳೆಯ ವಾಗ್ದಾನಗಳನ್ನು ಘೋಷಣೆಗಳನ್ನ ಕೊಟ್ಟಂಥ ಇತಿಹಾಸದ ದಿನ. ಈ ಇತಿಹಾಸಕ್ಕೆ ತಾವೆಲ್ಲ ಗೌರವಾನ್ವಿತ ಸದಸ್ಯರುಗಳು ತಮ್ಮ ಎಲ್ಲ ಅಮೂಲ್ಯವಾದ ಮತವನ್ನು ನಮ್ಮ ನರಸಿಂಹನು ಮತ್ತು ತಂಡದವರಿಗೆ ಎಲ್ಲ ಎಂಟು ಜನ ಮತ್ತು ಇ ಸಿ ಮೆಂಬರ್ಗಳು ಇರ್ತಕ್ಕಂಥವ್ರು ಎಲ್ಲರೂ ಕೊಟ್ಟು ನಮ್ಮ ಕಳಶವಾಗಿ ನಿಂತಿದ್ದಾರೆ ಗೋವಿಂದಣ್ಣವರು. ಆ ಕಳಶಕ್ಕೆ ಹೆಚ್ಚಿನ ಒತ್ತನ್ನು ಕೊಡಬೇಕಂತ ಈ ಮುಖೇನ ನಿಮ್ಮೆಲ್ಲರ ಮಾಧ್ಯಮದ ಮುಖೇನ ಎಲ್ಲ ಸದಸ್ಯರಲ್ಲಿ ನಾನು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ.
ನಮ್ಮ ಸಾರಾ ಗೋವಿಂದರು ನೇತೃತ್ವದ ಕಟ್ಟಿದ ತಂಡ ಭಾಳ ಅಚ್ಚುಕಟ್ಟಾದ ತಂಡ, ಭಾಳ ಕೆಲಸ ಮಾಡುವಂಥವ್ರು, ಪ್ರತಿಭಾವಂತರು. ಆಮೇಲೆ ವಾಣಿಜ್ಯ ಮಂಡಳಿಗೆ ಗೌರವ ಕೊಟ್ಟು ವಾಣಿಜ್ಯ ಮಂಡಳಿ ಧ್ಯೇಯೋದ್ದೇಶಗಳನ್ನು ಸರಿಯಾಗಿ ಎತ್ಕೊಂಡು ಹೋಗ್ತಾರೆ ಅಂತ ಸಂಶಯ ಇಲ್ಲ. ಅವ್ರ ಜೊತೆ ನಾನು ಕೂಡ ಈಗ ನಾನು ನಾಳೆಯಿಂದ ಮಾಜಿ ಅಧ್ಯಕ್ಷ ಆಗ್ ಆಗ್ತೀನಿ. ನಂಗೆ ಸಂತೋಷ. ನನಗೆ ಕಳೆದ ಒಂದು ವರ್ಷಗಳು ನಂಗೆ ಕೊಟ್ಟಿರೋ ಸಪೋರ್ಟು ಎಲ್ಲ ಪದಾಧಿಕಾರಿಗಳು, ಕಾರ್ಯಕಾರಿ ಸಮಿತಿ ಸದಸ್ಯರು, ಅವೆಲ್ಲ ಮಾಜಿ ಅಧ್ಯಕ್ಷರು ಎಲ್ಲರೂ ಒಳಗೊಂಡು ನಾನು ಅವರಿಗೆ ಧನ್ಯವಾದ ಹೇಳ್ತಾ ಮತ್ತೊಮ್ಮೆ ತಮ್ಮಲ್ಲಿ ಒಂದು ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೊತೀನಿ. ಅಂದರೆ ಇವತ್ತೇನು ನಮ್ಮ ತಂಡಕ್ಕೆ ಮತ್ತು ತಮ್ಮ ಅಮೂಲ್ಯವಾದ ಮತಗಳನ್ನು ಕೊಟ್ಟು ಅತ್ಯಂತ ಬಹು ಅತ್ಯಧಿಕ ಬಹುಮತ ಚುನಾಯಿತರು ಮಾಡಬೇಕು ಅಂತ ತಮ್ಮ ಕೇಳ್ಕೊಂತ ನಾನು ಮಾತು ಮುಗಿಸ್ತೀನಿ. ನಮಸ್ತೆ.
ನಾನು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದೀನಿ. ತಾವೆಲ್ಲರೂ ನಮಗೆ ಬೆಂಬಲ ಕೊಟ್ಟು ಆಶೀರ್ವಾದ ಮಾಡಿ ಅಲ್ಲಿಗೆ ಬಂದಾಗ ನಾನು ಏನು ಯಾವ ಥರ ಕೆಲಸ ಮಾಡ್ತೀನಿ ಅಂತ ಎಲ್ಲರಿಗೂ ಗೊತ್ತಾಗುತ್ತೆ. ನಾನು ಹೆಚ್ಚಿಗೆ ಮಾತಾಡಲ್ಲ, ಆದರೆ ಹೆಚ್ಚಿಗೆ ಕೆಲಸ ಮಾಡ್ತೀನಿ. ನಾನು ಮೊದಲಿಂದಲೂ ಚಿಕ್ಕವನಿಂದಲೂ ಅದನ್ನೇ ಮಾಡ್ಕೊಂಡು ಬಂದಿದ್ದೀನಿ. ನಾನು ಮೂರು ವಲಯದಲ್ಲೂ ಇದ್ದೀನಿ, ಮೂರು ವಲಯದಲ್ಲಿ ಇದ್ದೀನಿ. ಅದೇ ರೀತಿ ಇದು ಇಡೀ ವರ್ಷ ಮೂರು ವಲಯವನ್ನು ಸಮರ್ಥವಾಗಿ ಒಟ್ಟಾಗಿ ತೊಗೊಂಡೋಗ್ತೀನಿ ಇವರೆಲ್ಲರ ಆಶೀರ್ವಾದದಿಂದ. ನಮ್ಮ ತಂಡ ಭಾರಿ ಚೆನ್ನಾಗಿದೆ. ನಮ್ಮ ತಂಡದಲ್ಲಿ ಎಲ್ಲರೂ ಎಲ್ಲರನ್ನೂ ಗೆಲ್ಲಿಸ್ಬೇಕಂತೇಳಿ ನಾನು ಪ್ರಾರ್ಥನೆ ಮಾಡ್ತಾಯಿದ್ದೀನಿ. ಯಾಕಂದರೆ ಒಬ್ಬರು ಗೆದ್ದು ಇನ್ನೊಬ್ಬರು ಸೋತು ಆ ಥರ ಆದಾಗ ಮಿಕ್ಸೆಡ್ ಆಗುತ್ತೆ.
ಕೆಲಸ ಮಾಡೋದು.
ದಯವಿಟ್ಟು ಎಲ್ಲರನ್ನ ಒಟ್ಟಿಗೆ ಗೆಲ್ಲಿಸಿ ನನ್ನ ಸವಿನಯ ಪ್ರಾರ್ಥನೆ.
ಎಲ್ರಿಗೂ ನಮಸ್ಕಾರ. ನಾಳೆ ಚುನಾವಣೆ ಇದೆ. ಚುನಾವಣೆ ಇರೋದ್ರಿಂದ ನಾವು ನಮ್ಮ ನಿಮ್ಮನ್ನು ಭೇಟಿ ಮಾಡಿ ನಮ್ಮ ಒಂದು ಅಹವಾಲು ಇರ್ಬೋದು, ನಾವು ನಿಂತಿರೋ ಒಂದು ಸ್ಥಾನ ಇರ್ಬೋದು, ನಾವು ಮತವನ್ನು ಕೇಳಲಿಕ್ಕೆ ನಮಗೆ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮಗಳು ಎಲ್ಲವೂ ಕೂಡ ನಮಗೆ ಸಹಕಾರಿಯಾಗಿದೆ. ಎಲ್ಲವೂ ಕೂಡ ಸಹಕಾರ ಕೊಡ್ತಾ ಇದೆಯಾ ಕೊಡ್ತಾ ಇದ್ದೀರಾ. ಈಗ ನಾನು ಈ ಒಂದು ವಾ ನಿರ್ಮಾಪಕರ ಸಂಘದಲ್ಲಿ ಕಾರ್ಯದರ್ಶಿಯಾಗಿ, ಜಂಟಿ ಕಾರ್ಯದರ್ಶಿಯಾಗಿ, ನಿರ್ಮಾಪಕನಾಗಿ ಸಾಕಷ್ಟು ಕೆಲಸಗಳನ್ನು ಮಾಡಿದ್ದೀನಿ ಅಂತ ನಾನು ಭಾವಿಸ್ತೀನಿ, ಎಲ್ಲ ದೊಡ್ಡರ ಆಶೀರ್ವಾದದಿಂದ. ದಯವಿಟ್ಟು ಓಕೆ ಓ ನನಗೆ ಮತವನ್ನು ಹಾಕಿ ನನಗೆ ಗೆಲ್ಲಿಸ್ಬೇಕು. D K Ramakrishna bracket Praveen Kumar ಅಂತ ಇರ್ತದೆ. ನನ್ನ ಕ್ರಮ ಸಂಖ್ಯೆ ಮೂರು. ದಯವಿಟ್ಟು ನನ್ನ ಆರಿಸ್ಕೊಡೋಕಂತ ತಿಳ್ಕೊಳ್ತೀನಿ.
ಶ್ರೀನಿವಾಸು ನಮ್ಮ ಸಾರಾ ಗೋವಿಂದ ನೇತೃತ್ವದಲ್ಲಿ ನರಸಿಂಹರು ಅಂತ ತಂಡದಿಂದ ನಾನು ಉಪಾಧ್ಯಕ್ಷನಾಗಿ ಸ್ಪರ್ಧೆ ಮಾಡಿದ್ದೀನಿ. ಈಗಿನ ಪ್ರತ್ಯಕ್ಷ ಜ್ವಲಂತ ಸಮಸ್ಯೆಗಳಿಗೆ ನಮ್ಮ ಸಾರಾ ಗೋವಿಂದವ್ರ ಜೊತೆ, ನರಸಿಂಹಲು ಒಂದು ಟೀಮ್ ಜೊತೆ ನಮ್ಮ ಎಲ್ಲರನ್ನೂ ಗೆಲ್ಲಿಸಿ ನಿಮ್ಮ ಸೇವೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಎಲ್ಲರ ಹತ್ರ ಕೇಳ್ಕೊಳ್ತೀನಿ.